ಇನ್ನೊಂದು ಏರಿಯಾಕ್ಕೆ ಬಂದಿದ್ದೀನಿ, ಅಂದರೆ ಜನತಾ ಬಜಾರ್ ಪಾರ್ಕಲ್ಲಿದ್ದೀನಿ. ಇಲ್ಲಿ ಜನಗಳ ಮನಸ್ಥಿತಿ ಏನಿದೆ, ಅಭಿಪ್ರಾಯ ಏನಿದೆ ತಿಳ್ಕೊಳ್ಳೋಣ ಬನ್ನಿ. ಈ ಸಲ ಯಾವ ಪಕ್ಷ ಬರ್ಬೋದು ಅಂತೀರಿ?
ಮಾಮೂಲಿ ನಾವು ಕಾಂಗ್ರೆಸ್ ವಿರೋಧನೇ, ವಿರೋ ವಿರೋಧ ಮೊದಲಿಂದನೂ ಅಷ್ಟೇ.
ಕಾಂಗ್ರೆಸ್ ವಿರೋಧ? ಅಯ್ಯೋ, ಯಾಕೆ
ಕಾಂಗ್ರೆಸ್ ಕಂಡ್ರೆ ಆಯ್ಕಿಲ್ಲ, ಕಾಂಗ್ರೆಸ್ ಆಗಲ್ಲ.
ಕಾಂಗ್ರೆಸ್ ಆಗಲ್ಲ ನಿಮಗೆ?
ಯಾಕೆ ಅಂದರೆ ಉಳುವವನಿಗೆ ಜಮೀನು ಒಡೆತನ ತಂದು ನಮ್ಮ ಜಮೀನೆಲ್ಲ ಹಾಳಾಗೋಯ್ತು.
ಅಯ್ಯೋ, ಒಳ್ಳೆ ಚೆನ್ನಾಗಾಯ್ತು ಅಲ್ಲ ಸರ್, ಅಷ್ಟೆಲ್ಲ ಭಾಗ್ಯಗಳು ಗ್ಯಾರಂಟಿಗಳನ್ನು ಕೊಟ್ಟಿದೆ.
ಆದ್ದರಿಂದ ಅದರಿಂದ ಇರಲಿ, ಆದರೂ ಕೂಡ ಕಾಂಗ್ರೆಸ್ ವಿರೋಧ.
ನೀವು ಎಷ್ಟೇ ಗ್ಯಾರಂಟಿ ಕೊಟ್ಟರು ಫ್ರೀ ಕೊಟ್ಟು
ಎಷ್ಟೇ ಗ್ಯಾರಂಟಿ ಕೊಟ್ಟರೆ ಕಾಂಗ್ರೆಸ್ಗೆ ಹಾಕಕ್ಕಿಲ್ಲ.
ಅಲ್ಲ, ಮತ್ತೆ ಮತದಾರರಿಗೆ ಇನ್ನೇನು ಬೇಕು? ಈ ಸರ್ಕಾರ ಎಲ್ಲ ಕೊಡ್ತಿದೆಯಲ್ಲ,
ಬೇಡ, ಕೊಟ್ಟಿದ್ರು ನಮಗೆ ಬೇರೆ ಪಕ್ಷ ಬೇಕು. ಕಾಂಗ್ರೆಸ್ ಬಿಟ್ಟು ಬೇರೆ ಯಾವ್ದಾದ್ರು ಪಕ್ಷ ಸರ್, ಆಯಿತಾ?
ಬೇ ಕಾಂಗ್ರೆಸ್ ಬೇಡವೇ ಬೇಡ.
ಬಿ ಜೆ ಪಿ ಬೇಕು.
ಯಾರು ಪ್ರಾಮಾಣಿಕರು ಅನ್ಸತ್ತೆ ನಿಮ್ಗೆ? ಯಾವ ಪಕ್ಷ
ರಾಜಕೀಯದಲ್ಲಿ ನನ್ನ ಪ್ರಕಾರವಾಗಿ ಯಾವ ಪಕ್ಷನೂ ಪ್ರಾಮಾಣಿಕ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೂ ಕೂಡ ಬಟ್ ರಾಜಕೀಯವಾಗಿ ಇವಾಗ ಒಬ್ಬರಿಗೆ ಹಾಕ್ದಲೇ ಇತ್ತು, ಒಬ್ಬರಿಗೆ ಹಾಕೋದು ಅದೆಲ್ಲ ತಪ್ಪಾಗುತ್ತೆ, ಓಟ್ ಹಾಕ್ದೇ ಇರೋದು ತಪ್ಪಾಗುತ್ತೆ, ನಮ್ಮ ಜನ್ಮಸಿದ್ಧ ಹಕ್ಕು. ಹಾಗಾಗಿ ಪ್ರಾಮಾಣಿಕವಾಗಿ ಯಾರು ಇಲ್ಲ ಅಂತ ಅನ್ಕೊಂತೆ, ಬಟ್ ಅದರಲ್ಲಿ ಇರೋದ್ರಲ್ಲಿ ಎಷ್ಟು ಪ್ರಾಮಾಣಿಕತೆ ಇದೆಯೋ ಅವ್ರಿಗೆ ಓಟ್ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ ಸರ್.
ಅಂದ್ರೆ ಇಂಥ ಪಕ್ಷ ಅಂತ ಇನ್ನು ಯೋಚನೆ ಮಾಡಿಲ್ಲ ನೀವು?
ಖಂಡಿತವಾಗ್ಲೂ ಇಲ್ಲ. ಆ ಬೂತ್ಗೆ ಹೋದಾಗ ಯಾರು ಪ್ರಾಮಾಣಿಕ ಅಂತ ಅನಿಸ್ತಾರೋ ಅವತ್ತು ಡಿಸೈಡ್ ಮಾಡಿ ಆ ಕ್ಷಣದಲ್ಲೇ ನಿರ್ಧಾರ ಮಾಡಿ ಹಾಕ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಇವತ್ತು ಸೌಮ್ಯ ರೆಡ್ಡಿ ಅವ್ರ ತಂದೆ ರಾಮಲಿಂಗಾರೆಡ್ಡಿ ಅವರು ರಾಜ್ಯದ ಸಚಿವರು, ಆ ಮಗಳು ಇವತ್ತು ಲೋಕಸಭೆಗೆ ನಿಂತಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬೆಂಗಳೂರು ದಕ್ಷಿಣಕ್ಕೆ.
ಖಂಡಿತವಾಗ್ಲೂ. ಹೌದು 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 ಹೌದು.
ನಿಮಗೆ ಎಲ್ಲೋ ಒಂದು ಕಡೆ ಅನ್ಸುತ್ತಾ ಅವರು ತೇಜಸ್ವಿ ಸೂರ್ಯ ಅವರಿಗೆ ಟಫ್ ಕಾಂಪಿಟೇಟರು ಅಂತ?
ನನ್ನ ಪ್ರಕಾರ ಹೇಳೋದಾದರೆ ಇದು ಭಾರತ, ಎಲೆಕ್ಷನ್ ನಡೀತಾ ಇರೋದು ಭಾರತಕ್ಕೋಸ್ಕರ. ಸೊ ಭಾರತಕ್ಕೆ ನಾವು ಪುಣ್ಯ ಮಾಡಿದ್ವಿ ಅಂತ ಅನ್ಕೋಬೋದು, ಅಥವಾ ನಾವು ಒಂದು ನಮ್ಮ ಅದೃಷ್ಟ ಅಂತ ಅನ್ಕೋಬೋದು ಮೋದಿ ಅಂತ ಒಂದು ಪ್ರಧಾನಿಯವರು ಸಿಕ್ಕಿರೋದು.
ನಾನು ನನ್ನ ಅನ್ಕೊಂಡ ಪ್ರಕಾರ ಚಾರ್ ಸೋ ಪಾರ್ ಅಂತ, ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳಿ ಏನು ಹೇಳಿದ್ದಾರೆ ಮೋದಿಯವರು, ಖಂಡಿತ ಬರ್ತಾರೆ. ಯಾಕೆಂದರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಅವರು ಮಂತ್ರಿ ಆದವ್ರು ನೀವು ಎಲೆಕ್ಷನ್ ನಿಂತ್ಕೊಂಬಕ್ಕೆ ಹೆದರ್ಕೋತಾ ಇದ್ದಾರೆ, ಅವ್ರ ಮಕ್ಕಳನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ.
ಫ್ರೀ ಭಾಗ್ಯಗಳನ್ನು ಬಿಟ್ಟಿದೆ, ಆ ಯೋಜನೆಗಳ ಫಲಾನುಭವಿಗಳ ನೀವು ಅಥವಾ ಇಲ್ವಾ?
ಖಂಡಿತ ಸರ್. ಇಲ್ಲ ಸರ್, ಖಂಡಿತ ಇಲ್ಲ. ನಾವು ಯಾವತ್ತೂ ಒಂದು ನಮಗೆ ವಾಜಪೇಯಿ ಅವ್ರ ಮಾರ್ಗ ತುಂಬ ಚೆನ್ನಾಗಿದೆ. ಯಾವತ್ತೂ ದುಡಿದು ತಿನ್ನಬೇಕು, ದುಡಿದು ತಿಂದ್ರೇ ದೇಶ. ಯಾವತ್ತೂ ನಮ್ಮ ಕೈಯಲ್ಲಿ ನಮ್ಮ ದೇಶದಲ್ಲಿ ಭಾಳ ದುಡಿಯೋದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ.
ಅಲ್ಲ, ಮೋದಿ ನೋಡ್ಕೊಂಡೇ ಓಟ್ ಹಾಕ್ತಿದ್ದೀರಿ, ರಾಜ್ಯದ ಅಭಿವೃದ್ಧಿಗೋಸ್ಕರ ಇನ್ನು ರಾಜ್ಯದ ನಾಯಕರನ್ನ ಕಡೆಗಣಿಸ್ತಾ ಇದ್ದೀರಿ ಅಂತ ಅನಿಸ್ತಾ ಇಲ್ವಾ?
ಇಲ್ಲ ಸರ್, ರಾಜ್ಯದ ಕಾ ಇವ್ರನ್ನ ಯಾರು ಕಡೆಗಣಿಸ್ತಾ ಇಲ್ಲ. ಅವ್ರು ಮಾಡ್ತಾ ಇರೋ ಹೇಸಿಗೆ ಕೆಲಸಗಳಿಗೆ ಕಡೆಗಣಿಸ್ತಾ ಇದ್ದೀವಿ ಹೊರತು ಅವರು ಅವ್ರನ್ನ ನಾವು ಯಾವತ್ತೂ ಕಾಣಿಸ್ತಾ ಇಲ್ಲ. ಕೆಲಸಗಳಿಗೆ ಕಡೆಗಣಿಸ್ತಾ ಇದ್ದೀವಿ. ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸರ್?
ಆಯ್ತು, ಅವ್ರು ಕೊಟ್ಟಂತ ಯೋಜನೆಗಳನ್ನ ನಂಬ್ಕೊಂಡು ತಾನೇ ಓಟ್ ಹಾಕಿದ್ದಾರೆ.
ಇಲ್ಲ ಸರ್, ನಂಬ್ಕೊಂಡು ಬುದ್ಧಿವಂತರು ಶಕ್ತರು ಯಾರು ಇದನ್ನ ನಂಬ್ಕೊಂಡು ಬಂದಿಲ್ಲ ಸರ್, ತೇನೆ ಹೊರತು.
ಈ ಮಾತನ್ನ ನೀವು ಇವತ್ತು ಹೇಳ್ತಿದ್ದೀರಿ.
ಎಲೆಕ್ಷನ್ ಟೈಮಲ್ಲಿ ಅದೇ ಪಕ್ಷಕ್ಕೆ ವೋಟ್ ಹಾಕಿ ಗೆಲ್ಲಿಸಿದ್ದೀರಿ, ಆ ಯೋಜನೆಗಳು ನಂಬಿಕೊಂಡು.
ಸರ್ ಸರ್ ಖಂಡಿತ ನಾವು
ಇವತ್ತು ಅದೇ ಯೋಜನೆಗಳ ಬಗ್ಗೆ ನೀವು ಬೇಡವಾಗಿ ಮಾತಾಡ್ತಿದ್ದೀರಿ.
ಖಂಡಿತ ಬೇಡ ಸರ್. ನಾನು ನಾವು ನೋಡಿ, ಒಂದು ಟ್ಯಾಕ್ಸಿ ಡ್ರೈವರ್ ಇರ್ಬೋದು, ಇವತ್ತು ಅವರು ದುಡಿಮೆನಲ್ಲಿ ಅವ್ರು ಕಟ್ತಾ ಇದ್ದಾರೆ ಸರ್. ಯಾವತ್ತೂ ಹೋಗ್ಬಿಟ್ಟು ಯಾರ ಹತ್ರನೂ ಸರ್ಕಾರ ಹತ್ರ ಭಿಕ್ಷೆ ಯಾರೂ ಕೇಳಿಲ್ಲ ಸರ್. ತುಂಬ ಅನಾನುಕೂಲದವರು ಭಿಕ್ಷೆ ಕೇಳಿದ್ದಾರೆ, ಬಟ್ ಅವ್ರಿಗೆ ಭಿಕ್ಷೆ ಸಿಕ್ಕಿಲ್ಲ, ಆಯಿತಾ. ಇವತ್ತು ಏನೋ ಇವರು ಯೋಜನೆಗಳು ಮಾಡಿರೋದ್ರಿಂದ ಬೇಡ ಸರ್. ಇಂದಿರಾ ಕ್ಯಾಂಟೀನ್, ಇಂದಿರಾ ಕ್ಯಾಂಟೀನಲ್ಲಿ ಎಷ್ಟು ಪರ್ಸೆಂಟ್ ಜನ ಊಟ ಮಾಡ್ತಾರೆ? ಎಷ್ಟು ಪರ್ಸೆಂಟ್ ಊಟ ಮಾಡ್ತಾರೆ ಸರ್? ಯಾರೂ ಊಟ ಮಾಡಲ್ಲ. ಅದೇ ಪಕ್ಕದಲ್ಲಿ ಫುಟ್ಪಾತಲ್ಲಿ ಮಾಡಿದ್ದಾನೆ, ಇಂದಿರಾ ಕ್ಯಾಂಟೀನ್ ಇಲ್ಲೇ ಇದೆ, ಬಟ್ ಅಲ್ಲಿ ಊಟ ಮಾಡ್ತಾರೆ. ಇಂದಿರಾ ಕ್ಯಾಂಟೀನ್ಗೆ ಹೋಗಿ ತಿನ್ನಲ್ಲ, ಯಾಕಂದರೆ ಅದು ತಿನ್ನೋಕ್ಕಾಗಲ್ಲ, ಅದು ಖಂಡಿತ ತಿನ್ನೋಕ್ಕಾಗಲ್ಲ. ಇವ್ರು ಹೇಳ್ಕೊಬೋದು ಮಾಡಿದ್ದೀವಿ ಮಟ್ಟಿದ್ದೀವಿ, ಇಂದಿರಾ ಕ್ಯಾಂಟೀನ್ ಇದೆ, ಬ ಬಡವ್ರಿಗೆ ಐದು ರೂಪಾಯಿಗೆ ಸಿಗುತ್ತೆ ಅಂತ. ತಿನ್ನೋಕ್ಕಾಗಲ್ಲ ಸರ್ ಅದನ್ನು.
ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಕಡೆಯಿಂದ ಈ ಒಂದು ಗಿಫ್ಟ್ ಹ್ಯಾಂಪರ್ ನಿಮಗೋಸ್ಕರ. ತುಂಬ ಚೆನ್ನಾಗಿ ಮಾತಾಡಿದಿರಿ, ಧನ್ಯವಾದ.
Thank you sir, thank you sir, thank you sir, thank you sir, thank you.
Thank you, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.